ಸಹಯೋಗದೊಂದಿಗೆ ಕುಂಬಾರ ಗುಂಡಯ್ಯನವರ ಜಯಂತಿಯ ಉತ್ಸವದ ನಿಮಿತ್ತ ಈ ವೇದಿಕೆಯ ಎದುರಿನ ಸಾನ್ನಿಧ್ಯವನ್ನು ವಹಿಸಿರುವ ಆಗಿರ್ತಕ್ಕಂತಹ ಅವರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ, ಇಲ್ಲಿ ನೇತೃತ್ವವನ್ನು ವಹಿಸಲಿರುವ ಅನುಪಸ್ಥಿತಿಯಲ್ಲಿಯೂ ಸಹ ಗುರುಗಳಾಗಿರ್ತಕ್ಕಂತಹ ಭಾಲ್ಕಿಯ ಹಿರೇಮಠದ ಪೀಠಾಧಿಪತಿಗಳಾದ ಗುರುಬಸವ ದೇವರನ್ನು ನಾನು ಹೃದಯ ಮಂದಿರದಲ್ಲಿ ಸ್ಮರಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಬೇಕಾಗಿತ್ತು ನಮ್ಮ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಬ ಭಾಲ್ಕಿಯ ಜನಪ್ರಿಯ ಶಾಸಕರು ಬರಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ಇಂದು ನಮ್ಮ ಸಹೋದರರಾಗಿರ್ತಕ್ಕಂಥ ಶರಣರಾದ ಶಿವು ಲೋಖಂಡೆಯವರ ಅಧ್ಯಕ್ಷೀಯ ಸ್ಥಾನವನ್ನು ವಹಿಸಿಕೊಂಡಿದ್ದಾರೆ. ಅವರಲ್ಲಿನೂ ನಾನು ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಉದ್ಘಾಟಕರಾಗಿ ಬರಬೇಕಾಗಿತ್ತು ಮಾನ್ಯ ಸಂಸದರು, ನಮ್ಮೂರೇ ಆಗಿರ್ತಕ್ಕಂಥವರು, ಅನಿವಾರ್ಯ ಕಾರಣದಿಂದ ಬರಲಿಕ್ಕಾಗಲಿಕ್ಕಿಲ್ಲ. ಅವರ ಒಂದು ಉದ್ಘಾಟನಾ ಒಂದು ಕಾರ್ಯನೂ ಸಹ ಇವರೇ ಮಾಡಿದಾರ ನಮ್ಮ ಪೂಜ್ಯರು. ಅವರಲ್ಲಿನೂ ಸಹ ನಾನು ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಮೊದಲಿಗೆ ಬಸವ ಗುರುವಿನ ಪೂಜೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿರುವ ನಮ್ಮ ಕುಂಬಾರ್ ದಂಪತಿಗಳಲ್ಲಿಯೂ, ಶಟಸ್ಥಲ ಧ್ವಜಾರೋಹಣ ಮಾಡಿರ್ತಕ್ಕಂತಹ ಸಹೋದರರಾದ ಕನಕೇಶ್ವರ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂತಹ ಕುಂಬಾರ್ ಸರ್ ಅವರು ಸರ್ ಅವರಲ್ಲಿಯೂ, ಮೊದಲಿಗೆ ವಚನ ಗಾಯನದ ಮುಖಾಂತರ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಒದಗಿಸಿಕೊಟ್ಟಿರ್ತಕ್ಕಂತಹ ಶರಣರಾಗಿರ್ತಕ್ಕಂಥ ಸಹೋದರರಾದ ಹಿರಿಯ ಸಾಹಿತಿಗಳು ಅಂತೇಳಿ ಅನಿಸಿಕೊಂಡಿರುವ ನಮ್ಮ ವೀರಣ್ಣ ಕುಂಬಾರ್ ಸರ್ ಅವರಲ್ಲಿಯೂ, ಸ್ವಾಗತ ನುಡಿಯನ್ನು ಹೇಳಿರುವ ನಮ್ಮ ಯೋಗೇಶ್ ಹಿರೇಮಠ್ ಕಾರ್ಯದರ್ಶಿಗಳು, ಕನ್ನಡ ವಚನ ಸಾಹಿತ್ಯ ಪರಿಷತ್ತು ಭಾಲ್ಕಿ ಅವರಲ್ಲಿಯೂ, ಮುಖ್ಯ ಅತಿಥಿಗಳ ಸ್ಥಾನದಲ್ಲಿ ಈಗಾಗಲೇ ಅನುಭವವನ್ನು ಹೇಳಿರುವ ಶರಣ ವೀರಣ್ಣ ಕುಂಬಾರ್, ಸಿಂಧನಕೇರ ವೀರಣ್ಣ ಕುಂಬಾರದ ತಕ್ಷಣ ಇಬ್ಬರಲ್ಲಿ ಕನ್ಫ್ಯೂಸೇ ಆಗೋದು, ಅದಕ್ಕೆ ಅವರು ಹೇಳಿದರು ತಮ್ಮ ಮಾತಿನಲ್ಲಿ ವೀರಣ್ಣ ಕುಂಬಾರ್ ಸರ್ ಅಲ್ಲಿಯೂ, ನಮ್ಮ ಭಾಗದ ಹಿರಿಯ ಸಾಹಿತಿಗಳು ಮತ್ತು ಉತ್ತಮ ವಾಗ್ಮಿಗಳು, ಶರಣ ಬೀದರ್ ಜಿಲ್ಲೆಯ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರೂ ಆಗಿರುವ ಸಹೋದರರಾದ ನಮ್ಮ ಶಂಭುಲಿಂಗ ರಾಮಣ್ಣ ಸರ್ ಅವರಲ್ಲಿಯೂ, ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಶರಣ ತಂದೆ ತಾಯಿಗಳಲ್ಲಿ ನನ್ನ ಶರಣು ಶರಣಾರ್ಥಿ.
ನಾನು ಮಾತಾಡ್ಲಿಕ್ಕೆ ಬರೋಕ್ಕಿಂತ ಮುಂಚೆ ಅಪ್ಪಾಜಿಯವರು ನನಗೊಂದು ಮಾತು ಹೇಳ್ತಾ ಇದ್ರು, ಅವರೇ ಎಷ್ಟು ಹೊತ್ತು ಮಾತಾಡ್ತೀರಿ ಅಂತ. ಯಾಕಂದ್ರೆ ಉಪನ್ಯಾಸಕರು ಅಂದ್ರೆ ಒಂದು ಗಂಟೆ ಕ್ಲಾಸ್ ತಗೋತಾರೇನೋ ಅಂಥೇಳಿ ಅನ್ಸಿತ್ತು ಅವರಿಗೆ. ಇಲ್ಲ ಅಪ್ಪವರೇ, ನಾನು ಹೇಳೋದು ಅರ್ಧ ಮೇಲೆ ಸೆವೆಂಟಿ ಫೈವ್ ಪರ್ಸೆಂಟ್ ಈಗಾಗಲೇ ಪ್ರಾಸ್ತಾವಿಕ ನುಡಿಯಲ್ಲಿ ನಮ್ಮ ದುಂಡಪ್ಪ ಶರಣರು ಹೇಳ್ಬಿಟ್ಟಿದ್ದಾರೆ. ಮತ್ತು ಮುಖ್ಯ ಅತಿಥಿಗಳು, ಆಮೇಲೆ ಉದ್ಘಾಟಕರು ಅಂತೇಳಿ ಅವರು ಒಂದು ಚೂರು ಚೂರು ಹೇಳ್ಬಿಟ್ಟಿದ್ದಾರೆ. ಈಗ ನನಗೆ ಹೇಳಿಕ್ಕೆ ಒಂದು ಹತ್ತು ನಿಮಿಷದ ಏನೋ ಒಂದು ಅಲ್ಪ ಸ್ವಲ್ಪ ವಿಷಯಗಳು ಉಳಿಸಿದಾರೆ, ಹತ್ತು ನಿಮಿಷದಲ್ಲಿ ಮುಗಿಸ್ತೀನಿ ಅಂತೇಳಿ ಅವ್ರಿಗೆ ಮಾತು ಕೊಟ್ಟು ಬಂದೀನಿ. ಯಾಕಂದ್ರೆ ಇವತ್ತಿಷ್ಟು ಜನ ಸೇರೋದೇ ಒಂದು ಭಾಳ ದೊಡ್ಡ ಅಪರೂಪದ ಒಂದು ಸನ್ನಿವೇಶ ಮತ್ತು ಪ್ರಸಂಗ ಅಂತೇಳಿ ಹೇಳಬೇಕಾಗ್ತದೆ. ಇದು ಎಲ್ಲ ಕಾರ್ಯಕ್ರಮಗಳು ಸಾಯಂಕಾಲ ಮಾಡ್ತಾರೆ ನಮ್ಮ ಅಣ್ಣವ್ರು, ನಮ್ಮ ವಚನ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಅಂಥೇಳಿ ಸಂಗಮ್ ಸರ್ ಅವರು ನಮ್ಮ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಜೊತೆ ಸೇರಿಕೊಂಡು ಸಾಯಂಕಾಲನೇ ಕಾರ್ಯಕ್ರಮಗಳು ಮಾಡ್ತಾರೆ. ಇದಕ್ಕಿಂತ ಪೂರ್ವ, ಯಾಕಂದ್ರೆ ಇದು ಹದಿನೆಂಟನೆಯ ಮಾಸಿಕ ಶರಣ ಸಂಗಮ ಮತ್ತು ಕುಂಬಾರ ಗುಂಡಯ್ಯನವರ ಜಯಂತಿಯ ಉತ್ಸವ. ಇದಕ್ಕಿಂತ ಮೊದಲು ನನಗೆ ಮೇದಾರ ಕೇತಯ್ಯನ ಜಯಂತಿಯಲ್ಲಿನೂ ನನಗೆ ಮಾತಾಡ್ಲಿಕ್ಕೆ ಕರೆದಿದ್ರು, ಅಲ್ಲಿನೂ ನಾನು ಹೋಗಿದ್ದೆ ಸಾಯಂಕಾಲ ಕಾರ್ಯಕ್ರಮ. ಇವ್ರದ್ದೆಲ್ಲರ ಒಂದು ಪ್ರೀತಿಯ ಮೇರೆಗೆ ಇದು ಬೆಳಿಗ್ಗೆ ಇಟ್ಕೊಂಡಿವಿ. ಯಾಕಂದ್ರೆ ಈ ಕುಂಬಾರ ಸಮಾಜ ನಮ್ಮಲ್ಲಿ ಬಹಳ ಒಂದು ಪ್ರೀತಿಯಿಂದ ಅವರು ಪ್ರಸಾದ, ನೀವೆಲ್ಲ ಜ್ಞಾನದಾಸೋಹ ಮಾಡ್ರಿ, ನಾವು ಅನ್ನದಾಸೋಹ ಮಾಡ್ತೀವಿ, ಅದಕ್ಕೆ ಮುಂಜಾನೆ ಬಂದು ಊಟದ ಸಮಯದಲ್ಲಿ ಪ್ರಸಾದ ಮಾಡಿಕೊಂಡು ಹೋಗ್ಲಿಕ್ಕೆ ನಿಮಗೆಲ್ಲ ಅನುಕೂಲ ಮಾಡಿಕೊಡ್ತೀವಿ ಅಂತ ಹನ್ನೊಂದು ಗಂಟೆಗೆ ಇಟ್ಟಿವ್ರಿ ಅಂತ ಹೇಳಿದ್ರು. ಹೀಗಾಗಿ ಆ ಸಮಾಜಕ್ಕೂ ಸಹ ನಾನು ವಂದಿಸಿ, ನಮ್ಗೆ ಹನ್ನೆರಡನೇ ಶತಮಾನ ಅಂತ ಹೇಳಿದ ಮೇಲೆ ಬಹಳ ಎಲ್ಲ ರೀತಿಯಿಂದ ಮಹತ್ವದ ಕಾಲಘಟ್ಟ. ನಾವೊಬ್ಬ ಸಾಹಿತ್ಯದ ಉಪನ್ಯಾಸಕರಾಗಿ ಅದಕ್ಕೊಂದು ವಿಶೇಷ ರೀತಿಯಲ್ಲಿ ನಾನು ಅದು ಒಂದು ಕ್ಷೇತ್ರದಲ್ಲಿ ಬದಲಾವಣೆ ಅಥವಾ ಅಭಿವೃದ್ಧಿ ಅಥವಾ ಪರಿವರ್ತನೆಯನ್ನು ಬಯಸಿದ್ದಲ್ಲ. ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಅದರ ಎಲ್ಲದರ ಜೊತೆಗೆ ಸ್ತ್ರೀಯರಿಗೆ ಸಮಾನತೆಯನ್ನು ಏನು ತಂದುಕೊಟ್ರಲ್ಲ, ನಾವೆಲ್ಲ ಸ್ತ್ರೀಯರು ಆ ಕಾಲಕ್ಕೆ ಋಣಿಯಾಗಿರ್ಬೇಕು. ನಮ್ಮ ಸ್ತ್ರೀ ಕುಲನೇ ಆ ಕಾಲಕ್ಕೆ ನಾವೆಲ್ಲ ಋಣಿಯಾಗಿರ್ಬೇಕು. ನಾಲ್ಕು ಗೋಡೆಗಳ ಮಧ್ಯೆ ಇರ್ತಕ್ಕಂಥ ಸ್ತ್ರೀಗೆ ಒಂದು ಸ್ವಾತಂತ್ರ್ಯ ಒದಗಿಸಿಕೊಟ್ಟಿರ್ತಕ್ಕಂಥ ಶರಣರು ಹನ್ನೆರಡನೇ ಶತಮಾನದಲ್ಲಿ ನಮಗೇನು ಸ್ಥಾನ ಕೊಟ್ಟರು, ನೀವೆಲ್ಲ ಆ ಏಳ್ನೂರ ಎಪ್ಪತ್ತು ಅಮರಗಣಗಳಿಗೆ ನಾವು ನೋಡಿಲ್ಲ. ನಿಮ್ಮೆಲ್ಲರ ಒಂದು ಏನು ಕಾಣಿಸ್ತಾ ಇದ್ದೀರಲ್ಲ, ನೀವೆಲ್ಲ ಏಳ್ನೂರ ಎಪ್ಪತ್ತು ಅಮರಗಣಗಳಂಗೆ ಕಾಣಿಸ್ತಾ ಇದ್ದೀರಿ ನಮಗೆ. ಈ ಕಡೆ ಕುಂತಿರ್ತಕ್ಕಂತಹ ಶರಣ ಸಹೋದರರು, ಈ ಕಡೆ ಕೂತಿರ್ತಕ್ಕಂಥ ಎಲ್ಲ ಸಹೋದರಿಯರು ನನಗೊಂದು ಶರಣರ ಅನುಭವ ಮಂಟಪದಲ್ಲಿ ಸೇರಿರ್ತಕ್ಕಂತಹ ವರ್ಗ ಭೇದವಿಲ್ಲದ, ವರ್ಣ ಭೇದವಿಲ್ಲದ, ಲಿಂಗ ಭೇದವಿಲ್ಲದ ಸಮಾಜ ನಿರ್ಮಾಣ ಮಾಡಬೇಕು ಅಂತಕ್ಕಂತಹ ಸದುದ್ದೇಶದಿಂದ ಬಸವಣ್ಣನವರು ಎಲ್ಲರನ್ನೂ ಒಂದು ಮುಖ್ಯ ವಾಹಿನಿಗೆ ತಂದಿದ್ರಲ್ಲ, ಅದೇ ತರಹ ನನಗೆ ಇವತ್ತು ಇಲ್ಲೆಲ್ಲ ನೀವೆಲ್ಲ ಕಾಣಿಸ್ತಾ ಇದ್ದೀರಿ. ಅದು ಬಹಳ ನನಗೆ ಖುಷಿಯನ್ನು ತಂತದೆ. ಯಾಕಂದ್ರೆ ಅವ್ರ ಉದ್ದೇಶನೇ ಸಮಾನತೆ, ಸಮಾಜದಲ್ಲಿ ಸಮಾನತೆಯನ್ನು ತರಬೇಕು. ಬಹಳ ಒಂದು ರೀತಿ ತಾರತಮ್ಯದ ಕಾಲ ಅದಾಗಿತ್ತು. ಮೇಲ್ವರ್ಗ ಕೆಳವರ್ಗ, ಉಚ್ಚ ಜಾತಿಯವರು ಕೆಳ ಜಾತಿಯವರು, ಬಹಳ ಒಂದು ರೀತಿಯ ವರ್ಣಾಶ್ರಮ ಧರ್ಮವನ್ನು ಹಾಗೆ ಮುಂದುವರ್ಸ್ಕೊಂಡು ಬಂದು ಒಂದು ಅವರಲ್ಲಿರ್ತಕ್ಕಂತಹ ಪ್ರತಿಭೆ ಕೌಶಲ್ಯ ಅದನ್ನು ನೋಡಿ ಜನರನ್ನು ಗುರುತಿಸ್ತಾ ಇರಲಿಲ್ಲ. ಯಾವ ಜಾತಿಯವರು, ಯಾವ ಧರ್ಮದವರು, ಎಷ್ಟು ಶ್ರೀಮಂತರು ಅಂತಕ್ಕಂತಹ ಈ ನಿಟ್ಟಿನಲ್ಲೇ ಜನರನ್ನು ಅಳಿತಕ್ಕಂಥ ಕಾಲ ಅದಾಗಿತ್ತು. ಅದೆಲ್ಲವನ್ನ ಹೋಗಲಾಡಿಸ್ಬೇಕು ಅಂಥೇಳಿ ಇವರೇನು ಸಣ್ಣ ಕುಲದಲ್ಲಿ ಹುಟ್ಟಿರಲಿಲ್ಲ. ನಮ್ಮ ಭಕ್ತಿಯ ಭಂಡಾರಿ, ವಿಶ್ವದ ಗುರು ಅನ್ಸ್ಕೊಂಡಿರ್ತಕ್ಕಂಥ ಬಸವಣ್ಣನವರು ಸಣ್ಣ ಜಾತಿಯಲ್ಲಿ ಏನು ಹುಟ್ಟಿರಲಿಲ್ಲ, ಉಚ್ಚ ಜಾತಿಯಲ್ಲಿನೇ, ಬ್ರಾಹ್ಮಣ ಜಾತಿಯಲ್ಲಿನೇ ಹುಟ್ಟಿ ಒಬ್ಬ ದೀನ ದಲಿತರ ಬಗ್ಗೆ ಕಳಕಳಿಯನ್ನ ಇಟ್ಕೊಂಡು ಎಲ್ಲರೂ ಒಂದು ಮುಖ್ಯವಾಹಿನಿಗೆ ಬರಬೇಕು, ನಾವೆಲ್ಲ ಮನುಷ್ಯರು, ಒಂದು ಮನುಕುಲದ ಸಮಾನದ ಸಮಾನತೆಯ ಸಮಾಜ ನಿರ್ಮಾಣ ಮಾಡಬೇಕು, ಅಸ್ಪೃಶ್ಯತೆಯನ್ನು ಹೋಗಲಾಡಿಸ್ಬೇಕು, ಸ್ತ್ರೀಯರಿಗೂ ಒಂದು ಸಮಾನ ಅವಕಾಶಗಳನ್ನು ಕೊಡಬೇಕು, ಕಾಯಕಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡಬೇಕು, ಎಲ್ಲ ಕಸುಬುದಾರರು ಒಂದು ಕಡೆ ಸೇರಬೇಕು, ತಮಗೆ ಅನಿಸಿರ್ತಕ್ಕಂಥ ಅನುಭವಗಳು ತಾವು ಸಹಿತ ತಮ್ಮ ವಚನದ ಮುಖಾಂತರ ಹಂಚ್ಕೊಳ್ಬೇಕು ಅನ್ನೋ ಒಂದು ದೊಡ್ಡ ಉದ್ದೇಶ ಇಟ್ಕೊಂಡೇ ನಿರ್ಮಾಣ ಮಾಡಿದ್ದೇ ಅನುಭವ ಮಂಟಪ. ಆ ಅನುಭವ ಮಂಟಪದಲ್ಲಿ ನಮ್ಮ ವ್ಯೋಮಕಾಯ ಸಿದ್ಧಿ ಅಂತ ಹೇಳಿ ಅನ್ಸ್ಕೊಂಡಿರ್ತಕ್ಕಂತಹ ಮಹಾನ್ ಮಾನವ ಮಾನವತಾವಾದಿ ಅಂತ ಹೇಳಿ ಅನ್ಸ್ಕೊಂಡಿರ್ತಕ್ಕಂಥ ನಮ್ಮ ಅಲ್ಲಮ ಪ್ರಭುಗಳು ಆ ಶೂನ್ಯ ಪೀಠದ ಅಧ್ಯಕ್ಷರಾಗಿದ್ದರು. ನಮ್ಮ ಶಟಸ್ಥಲ ಜ್ಞಾನ ಶಟಸ್ಥಲ ಬ್ರಹ್ಮ ಜ್ಞಾನ ಯೋಗಿ ಅಂತ ಹೇಳಿ ಅನ್ಸ್ಕೊಂಡಿರ್ತಕ್ಕಂಥ ಚನ್ನಬಸವಣ್ಣನವರು ಅದರ ನೇತೃತ್ವ ವಹಿಸ್ಕೊಂಡಿದ್ರು. ನಮಗೆ ಎಲ್ಲರಿಗೂ ರೂವಾರಿಗಳ ಎಲ್ಲ ಶರಣರನ್ನ ಒಂದೇ ಒಂದು ತಮ್ಮ ಸಮಾನತೆಯ ತೋಳ ತೆಕ್ಕೆಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಬಸವಣ್ಣನವರು ಎಲ್ಲ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸ್ಕೊಂಡು ಅದಕ್ಕೆ ಮಾರ್ಗದರ್ಶಕರಾಗಿದ್ದರು. ಕನ್ನಡ ಸಾಹಿತ್ಯದ ಸಾಹಿತ್ಯ ಸರಸ್ವತಿಯ ಪ್ರಪ್ರಥಮ ಕವಯಿತ್ರಿ ಅಂತೇಳಿ ಅನ್ಸ್ಕೊಂಡಿರ್ತಕ್ಕಂಥ ಅಕ್ಕ ಮಹಾದೇವಿ ಅವತ್ತಿನ ಮತ್ತು ಜೊತೆಗೆ ಶಿವಯೋಗಿ ಸಿದ್ದರಾಮರು, ಇವರೆಲ್ಲ ಆ ಅನುಭವ ಮಂಟಪದ ಪಂಚ ಸ್ತಂಭಗಳು ಅಂತ ಅನ್ಸ್ಕೊಂಡ್ರು. ಐದು ಸ್ತಂಭಗಳಂತೆ ಅವರು ಅಲ್ಲಿ ನಿಂತ್ಕೊಂಡಿದ್ರು. ಅವರ ಜೊತೆಗೆ ಎಲ್ಲ ಕಸುಬುದಾರರು ಈಗಾಗಲೇ ಎಲ್ಲರೂ ಹೇಳಿದ್ದಾರೆ. ಲೋಹಾರ ಕಕ್ಕಯ್ಯ ಬಂದರು, ಸಮಗಾರ ಹರಳಯ್ಯ ಬಂದರು, ಮಡಿವಾಳ ಮಾಚಿದೇವರು ಬಂದರು, ನೂಲಿಯ ಚಂದಯ್ಯ ಬಂದರು, ಚೇಳರ ದಾಸಿಮಯ್ಯನವರು ಬಂದರು, ಮೇದಾರ ಕೇತಯ್ಯ ಬಂದರು, ಮಾದಾರ ಚೆನ್ನಯ್ಯ ಬಂದರು.
ಎಲ್ಲರೂ ಬಂದರು, ಎಲ್ಲ ಕುಲದವರು ಬಂದರು, ಎಲ್ಲ ಜಾತಿಯವರು ಬಂದರು, ಎಲ್ಲ ಕಸಬದವರು ಸಹ ಬಂದರು. ಹೀಗಾಗಿ ಆ ಸ ಆ ಶತಮಾನ ಆ ಶರಣರು ಇನ್ನೂ ಒಂದು ಜಗತ್ತಿಗೆ ಕೊಟ್ಟಿರ್ತಕ್ಕಂತಹ ಒಂದು ದೊಡ್ಡ ಸಿದ್ಧಾಂತ ಅಂದ್ರೆ ಕಾಯಕ. ಕಾಯಕದ ಮತ್ತು ನಾವು ಅನ್ಕೊಳ್ತಾ ಇದ್ದೀವಿ ಅವರು ಕೆಲಸ ಕೀಳು, ಆ ಶರಣರು ಯಾವತ್ತೂ ತಮ್ಮ ಕೆಲಸವನ್ನು ಕೀಳು ಅಂತೇಳಿ ಅನ್ಕೊಂಡಿರ್ಲಿಲ್ಲ. ಅವ್ರು ಕಾಯಕವನ್ನು ಪ್ರೀತಿಸ್ತಿದ್ರು, ಕಾಯ ಕಾಯಕವನ್ನು ಗೌರವಿಸ್ತಿದ್ರು ಅವರು. ನಾವು ಅನ್ಕೊಳ್ತಾ ಇದ್ದೀವಿ ಇವತ್ತಿದು ಸಣ್ಣ ಕಾಯಕ ಅಂತ. ಕುಂಬಾರ ಗುಂಡಯ್ಯ ತನ್ನ ಕೆಲಸ ಯಾವತ್ತೂ ಸಣ್ಣ ಕಾ ಕೆಲಸ ಅಂತೇಳಿ ಅನ್ಕೊಂಡಿರ್ಲಿಲ್ಲ. ಮತ್ತು ಆ ತಮ್ಮ ಕೆಲಸದ ಕಾಯಕದ ಜೊತೆ ಜೊತೆಗೆ ಅವ್ರು ಮುಕ್ತಿ ಮಾರ್ಗವನ್ನು ಕಂಡ್ಕೊಂಡಿದ್ರು. ಎಲ್ಲೋ ದೊಡ್ಡ ದೂರದಲ್ಲಿ ಬೆಟ್ಟ ಗುಡ್ಡದಲ್ಲಿ ಉಳ್ಕೊಂಡು ದೊಡ್ಡ ತಪಸ್ಸನ್ನ ಮಾಡಿ ಅವರು ಮುಕ್ತಿಯನ್ನು ಪಡ್ಕೊಂಡಿರಲಿಲ್ಲ. ಕಾಯಕದ ಜೊತೆ ಜೊತೆಗೆ ಮುಕ್ತಿಯ ಮಾರ್ಗವನ್ನು ಹೇಳ್ಕೊಟ್ಟಿರ್ತಕ್ಕಂಥವ್ರೇ ನಮ್ಮ ಶರಣರು. ಕೆಲಸ ಮಾಡ್ಕೊಂತಾನೆ ನೂಲಿ ಚಂದಯ್ಯ ನೂಲನ್ನ ತೆಗಿಕೊಂತ, ಜೇಡ್ರ ದಾಸಿಮಯ್ಯ, ಮಡಿವಾಳ ಮಾಚಿದೇವ, ಅಪ್ಪಟ ಎಲ್ಲ ಶರಣರ ಬಟ್ಟೆ ಒಗೆಯೋ ಕೆಲಸದ ಮುಖಾಂತರ ಅವರು ತಮ್ಮ ಮುಕ್ತಿಯ ಮಾರ್ಗವನ್ನು ಕಂಡುಕೊಂಡಿದ್ರು. ಅದೇ ತರಹ ಅಂಥ ಸತ್ಯ ಶುದ್ಧ ಕಾಯಕದಲ್ಲಿ ತೊಡಗಿರ್ತಕ್ಕಂಥ ಇವತ್ತೇನು ನಮ್ಮ ಕುಂಬಾರ ಗುಂಡಯ್ಯನ ಜಯಂತಿಯನ್ನು ಇಟ್ಕೊಂಡಿದ್ರಿ, ಆ ಕುಂಬಾರ ಗುಂಡಯ್ಯನವರು ಸಹ ಒಬ್ಬರು. ಅವರು ಅಲ್ಲಿ ತಮ್ಮ ಕಾಯಕವನ್ನು ಬಹಳ ಒಂದು ಇದರಿಂದ ಮಾಡ್ಕೊಂಡಿದ್ರು. ಆ ಕುಂಬಾರ ಗುಂಡಯ್ಯವರನ್ನ ಬೆಳಕಿಗೆ ತಂದಿರತಕ್ಕಂಥ ಕೆಲಸ ಮಾಡಿದವರೇ ನಮ್ಮ ಹರಿಹರ ಕವಿ. ಹನ್ನೆರಡನೇ ಶತಮಾನದ ಎಲ್ಲ ಶಿವಶರಣರನ್ನ ಎಲೆಮರೆಯ ಕಾಯಿಯಲ್ಲಿದ್ದು ತಮ್ಮ ಗುಪ್ತ ಭಕ್ತಿಯ ಮುಖಾಂತರ ಇಲ್ಲಿ ಶಿವನ ಪಾದವನ್ನ ಸೇರಿರ್ತಕ್ಕಂಥ ಗಣಪದವಿಯನ್ನ ಹೊಂದಿರತಕ್ಕಂಥ ಎಲ್ಲಾ ಶರಣರನ್ನ ಬೆಳಕಿಗೆ ತಂದಿರತಕ್ಕಂಥ ಕೆಲಸ ಮಾಡಿರ್ತಕ್ಕಂಥವ್ರೇ ನಮ್ಮ ಹರಿಹರ. ರಗಳೆ ಕವಿ ಅಂತೇಳಿ ಅಂತೀವಿ ನಾವು ಅವರನ್ನ. ರಗಳೆ ಅಂತಕ್ಕಂಥ ಒಂದು ಹೊಸ ಪ್ರಕಾರವನ್ನು ಸಾಹಿತ್ಯಕ್ಕೆ ಪರಿಚಯ ಮಾಡಿಕೊಟ್ಟು ಅವ್ರ ಸಾಹಿತ್ಯ ಸೃಷ್ಟಿ ಮಾಡುವ ಉದ್ದೇಶ ಏನಾಗಿತ್ತು ಅಂದ್ರೆ ಶಿವನ ಲೀಲೆಗಳನ್ನ ಮತ್ತು ಶಿವಭಕ್ತರನ್ನ, ಕ ಶಿವಭಕ್ತರೇ ತಮ್ಮ ಕಥಾನಾಯಕರನ್ನಾಗಿ ಮಾಡಿಕೊಂಡು ಅವರು ಸುಮಾರು ನೂರಕ್ಕೂ ಹೆಚ್ಚು ರಗಳೆಗಳನ್ನು ಬರೆದ್ರು. ಒಂದು ಚಂಪು ಕಾವ್ಯ, ಒಂದು ಗಿರಿಜಾ ಕಲ್ಯಾಣ ಅಂತಕ್ಕಂತಹ ಚಂಪು ಕಾವ್ಯ ಬರೆದ್ರು, ಕೂಡಿಗೆ ಅಷ್ಟಕಗಳನ್ನು ಬರೆದ್ರು. ಇಂಥ ಸಾಹಿತ್ಯವನ್ನ ಕೊಟ್ಟು ಇಂಥವರನ್ನೆಲ್ಲ ಇವತ್ತಿಗೂ ಉಳಿಸಿರ್ತಕ್ಕಂಥ ಕೆಲಸ ಮಾಡಿದ್ದೆ ನಮ್ಮ ಹರಿಹರ ಕವಿ. ಆ ಹರಿಹರ ಕವಿಯ ತಮ್ಮ ರಗಳೆಯಲ್ಲಿ ಕುಂಬಾರ ಗುಂಡಯ್ಯನ ರಗಳೆ ಅಂತಕ್ಕಂಥ ಒಂದು ಶೀರ್ಷಿಕೆಯಲ್ಲಿ ಆ ಕುಂಬಾರ ಗುಂಡಯ್ಯ ಹುಟ್ಟಿದ್ದು ಈ ನಮ್ಮ ನಾವೆಲ್ಲ ಇವತ್ತು ಕೂತಿರ್ತಕ್ಕಂಥ ಈ ಪವಿತ್ರ ನೆಲದಲ್ಲಿ, ಭಾಲ್ಕಿಯ ಈ ಭಾಗದಲ್ಲಿ ಇಲ್ಲೇ ಹುಟ್ಟಿರ್ತಕ್ಕಂಥವ್ರು. ಇದನ್ನ ಅವರು ಭಲ್ಲುಂಕೆ ಅಂತ ಹೇಳಿದ್ರು. ಅದು ಭಲ್ಲುಂಕೆ, ಭಲ್ಲುಕ, ಭಲ್ಲುಕೆ, ಭಲ್ಕಿ, ಮೊದಲೆಲ್ಲ ಭಲ್ಕಿನೇ ಅಂತಿದ್ರು ಇದಕ್ಕೆ. ಈಗ ಇದು ಒಂದು ಸ್ವಲ್ಪ ಮಾರ್ಪಾಟಾಗಿ ಭಾಲ್ಕಿ ಅಂತೇಳಿ ಈ ಭಾಲ್ಕಿ ಹೆಸರಿನಿಂದ ನಾವು ಕರೀತಾ ಇದ್ದೀವಿ. ಅವ್ರು ಹುಟ್ಟಿದ್ದು ಇಲ್ಲೇ. ಅವರ ಸಹಧರ್ಮಿಣಿ ಕೇತಲಾದೇವಿ.
ಪಾಪ ಅವ್ರು ಏನೂ ಬರೀಲಿಲ್ಲ. ಯಾಕಂತಂದಿದ್ರೆ ಅವ್ರ ಕಾಯಕದ ಜೊತೆ ಜೊತೆಗೆ ಒಂದು ಪರಿಶುದ್ಧ ಭಕ್ತಿಯನ್ನ ಭಗವಂತನಿಗೆ ಅರ್ಪಿಸ್ತಕ್ಕಂಥ ಕೆಲಸ ಮಾಡ್ತಿದ್ರು. ಹೀಗಾಗಿ ಆ ಕಾಯಕದಲ್ಲಿ ಹೆಂಗ ತಲ್ಲೀನರಾಗಿದ್ರು ಅಂತಂದಿದ್ರ, ಅವ್ರು ಮಾಡ್ತಕ್ಕಂಥ ಕಾಯಕದ ಕೆಲಸದಿಂದ ಇವರು ಕೇತಲಾದೇವಿ ಬರೀತಾರೆ. ಅದು ಒಂದು ಹಾ ಹದ ಮಣ್ಣಲ್ಲದೆ ಮಡಿಕೆ ಮಾಡಲಾಗದು ಅಂತಕ್ಕಂಥದ್ದು. ಮ- ಮಡಿಕೆ ಮಾಡ್ಲಿಕ್ಕೆ ಎಂಥ ಮಣ್ಣು ಬೇಕು ಅಂದ್ರೆ ಹದ ಮಣ್ಣು ಬೇಕು. ಅದ್ರೊಳಗೆ ಒಂಚೂರು ಹಳ್ಳ ಇರಬಾರ್ದು, ಕಸ ಕಡ್ಡಿ ಇರಬಾರ್ದು, ಮತ್ತೇನು ಇರಬಾರ್ದು. ಇತ್ತು ಅಂತಂದಿದ್ರ ಆ ಗಡಿಗೆ, ನಾವೆಲ್ಲ ಗಡಿಗೆ ತಗೊಳ್ಳೋರಿಗೆ ಗೊತ್ತದ ಅದು, ಇದು ಹಳ್ಳ ಹಾರಿದದ ರೀ, ಇದು ಒಂದು ಸ್ವಲ್ಪ ಭಿನ್ನ ಆಗಿದದ ರೀ ಅಂತ ಹಿಂಗೆಲ್ಲ ನಾವು ಅಂತಿರ್ತೀವಿ. ಇದು ಗಂಡು ಗ ಗಂಡು ಗಡಿಗೆ ಅದ, ಇದು ಹೆಣ್ಣು ಗಡಿಗೆ ಅದ ಅಂತ ಹೇಳಿ ಪರೀಕ್ಷೆ ಮಾಡಿ ಮಾಡಿ ತಗೊಳ್ತಿದ್ರು ಹಿಂಗೆ ಬಡ್ದು ಬಡ್ದು ಗಡಿಗೆಗಳು. ಅಂಥ ಆ ಗಡಿಗೆ ಮಾಡ್ತಕ್ಕಂಥ ಕಾಯಕಕ್ಕ ಇವರು ಯಾವ ರೀತಿ ಒಂದು ಸಹಾಯ ಮಾಡ್ತಿದ್ರು ಅಂದ್ರೆ ಮಣ್ಣು ಹದ ಮಾಡಿ ಕೊಡ್ತಕ್ಕಂಥ, ಆ ಮಣ್ಣು ಇದರಲ್ಲಿ ಹಾಕಿ ತಾಟಿಯಲ್ಲಿ ಹಾಕಿ ತಿರುವಿ ತಿರುವಿ ಒಂದು ಸುಂದರ ಗಡಿಗೆಯನ್ನು ಮಾಡಿ ಅದನ್ನು ಸುಟ್ಟು ಅದು ಬಾರಿಸ್ಕೊಂತ ನರ್ತನ ಮಾಡ್ತಕ್ಕಂಥ ಕೆಲಸ ನಮ್ಮ ಕುಂಬಾರ ಗುಂಡಯ್ಯನ. ಹೆಂಗ ನರ್ತನ ಮಾಡ್ತಿದ್ರು ಅಂದ್ರೆ ಭಾಳ ತಲ್ಲೀನರಾಗಿ ಅತಿ ಮಗ್ನರಾಗಿ ಇಲ್ಲಿ ಅವರು ಶಿವಧ್ಯಾನದಲ್ಲಿ ಇದ್ಕೊಂಡು ಗಡಿಗೆ ಬಾರಿಸ್ತಾ ನರ್ತನ ಮಾಡಿದ್ರ ದೇವಲೋಕದಲ್ಲಿನ ಶಿವ ನಗುತ್ತಿದ್ರಂತೆ. ಅವ್ರು ನಗ್ತಾ ಇದ್ದಾಗ ಪಾರ್ವತಿ ಕೇಳಿದ್ರಂತ, ಪಕ್ಕದಲ್ಲಿ ಕೂತ್ಕೊಂಡು ಪಾರ್ವತಿ ಯಾಕೆ ನಗ್ತಾ ಇದ್ರಿ ಅಂದ್ರ, ಗುಂಡಯ್ಯನ ಹೃದಯದೊಳಗೆ ನಾನು ಆಡ್ತಾ ಇದ್ದೀನಿ, ಗುಂಡಯ್ಯನ ಹೃದಯದಲ್ಲಿ ಆಡುತ್ತಿದ್ದೆ ಅಂತ ಹೇಳಿ ಹೇಳಿದ್ರಂತೆ. ಹಂಗಾದ್ರೆ ಆ ನರ್ತನವನ್ನು ನಾನು ನೋಡ್ತೀನಿ, ನನ್ನನ್ನು ಜೊತೆ ಕರ್ಕೊಂಡು ನಡ್ರಿ ಅಂತ ಹೇಳಂದಾಗ ಅವರನ್ನ ಕೈಲಾಸದಿಂದ ಪುಷ್ಪಕ ವಿಮಾನದಲ್ಲಿ ತಂದು ಅಂತರಿಕ್ಷದಲ್ಲಿನೇ ಪಾರ್ವತಿಯನ್ನು ನಿಲ್ಲಿಸಿ ಶಿವ ಭೂಲೋಕಕ್ಕೆ ಬಂದು ಅವ್ರ ಜೊತೆ ನರ್ತನ ಮಾಡಿದರು ಅಂತ ಹೇಳಿ ನಮ್ಮ ಹರಿರಥನ ರಗಳೆಯಲ್ಲಿ ಇಷ್ಟು ವಿಷಯಗಳನ್ನು ತಿಳಿಸ್ತಾರೆ. ಅಷ್ಟು ಅವ್ರು ಬಂದು ಇವ್ರ ಜೊತೆ ನರ್ತನ ಮಾಡಬೇಕು ಅಂದ್ರೆ ಇವರ ಭಕ್ತಿಯ ಪರಾಕಾಷ್ಠೆ ಎಷ್ಟಿತ್ತು ನಾವು ಒಂದು ಸ್ವಲ್ಪ ವಿಚಾರ ಮಾಡಿ. ಅದಕ್ಕೆ ನಾವು ಭಗವಂತನಿಗೆ ನಮ್ದು ಏನೂ ಬೇಕಾಗಿಲ್ಲ, ಎಲ್ಲ ಭಗವಂತನ ಸೃಷ್ಟಿ, ಎಲ್ಲನೂ ಇಲ್ಲಿ ಏನದ ನಿಸರ್ಗದಲ್ಲಿ ಅದು ಎಲ್ಲನೂ ಭಗವಂತನ ಸೃಷ್ಟಿ. ನಾವು ಕೊಡೋದಂದ್ರ ನಮ್ಮಲ್ಲಿರ್ತಕ್ಕಂತಹ ಪರಿಶುದ್ಧ ನಿಷ್ಕಲ್ಮಶ ಭಕ್ತಿ ನಾವು ಕೊಡೋದು. ಹೀಗಾಗಿ ಆ ಭಕ್ತಿಯನ್ನ ಮೆಚ್ಚಿನೇ ನೋಡ್ರಿ ಗುಂಡಯ್ಯ ಕೇಳಿದ್ರಂತ, ಇಲ್ಲಿ ಕೆಲಸ ತಪ್ಪು ಹೋಗ್ತದೆ ಈ ಕುಂಬಾರಿಕೆಯ ಕೆಲಸ, ಅಲ್ಲಿ ನಂದು ಏನ್ ಕೆಲಸ ಅದ ಅಂಥೇಳಿ ಅವ್ರು ಕೇಳಿದಾಗ ಅದು ಅವರಿಬ್ಬರನ್ನ ಮುಕ್ತಿಯ ಮಾರ್ಗದತ್ತ ಮತ್ತೆ ಕೈಲಾಸಕ್ಕೆ ಒಯ್ದರು. ಕೇತಲಾದೇವಿನೂ ಸಹಿತ ಭಾಳ ಅದಕ್ಕೆ ಯಾವಾಗಲೂ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿರುವುದು ಶಿವನಿಗೆ ಅಂತ ಹೇಳ್ತಾರೆ. ಮತ್ತು ಕುಂಬಾರ ಗುಂಡಯ್ಯನ ಆ ಕಾಯಕದಲ್ಲಿ ಬಹಳ ಪ್ರತಿಭೆ ಇತ್ತು. ಒಂದು ತರಹದ ಮಡಿಕೆ ಮಾಡ್ತಿರ್ಲಿಲ್ಲ. ಮಡಿಕೆಗಳಲ್ಲಿ ಭಾಳ ಪ್ರಕಾರಗಳು ಬರ್ತಾವ, ಬಿಂದಿಗೆ ಬರ್ತಾವ, ಸಣ್ಣ ಚಟ್ಕಿಗಳು ಬರ್ತಾವ, ಮಗಿ ಬರ್ತದ, ಮುಚ್ಚೋಳ ಬರ್ತದ, ಐರಣಿ ಕಡೋ ಅಂತ ಬರ್ತದ, ತತ್ರಾಣಿ ಅಂತೇಳಿ ಬರ್ತದ, ಗೂಜಿ ಅಂತೇಳಿ ಇರ್ತಾವ ನೀರಿಂದು, ರಂಜುಣಿಗೆ ಅಂತೇಳಿ ಬರ್ತಿದ್ದು ಮೊದಲೆಲ್ಲ. ನೂರ್ ನೂರು ವರ್ಷಗಳಾದ್ರೂ ಒಂದು ಚೂರು ಸೀಳ್ತಿರ್ಲಿಲ್ಲ, ಹೊಡಿತಿರ್ಲಿಲ್ಲ. ಈಗ ಯಾಕೆ ಅವೆಲ್ಲ ಮರೆ ಆಗ್ತಾ ಇದಾವ ಅಂತಂದಿದ್ರ, ಅವ್ನ್ ಬಾರ್ಸ್ ಕುಣದ ಆದ್ರ ಅದಕ್ಕೇನೂ ಆಗ್ಲಿಲ್ಲ. ಎಂಥ ಪ್ರತಿಭೆ ನೋಡ್ರಿ, ಬಾರಿಸಿ ಗುಂಡಯ್ಯನವ್ರು ಕುಣಿದ್ರು, ಆ ಗಡಿಗೆಗೆ ಏನೂ ಆಗ್ಲಿಲ್ಲ. ನಾವು ಸುಮ್ಮನೆ ಜೋರಾಗಿ ಟಕ್ ಅಂತ ಇಟ್ಟರೆ ಅದು ಕೊಳನೇ ಹೋಗ್ತದೆ. ಅದಕ್ಕೆ ಇವತ್ತು ಅವೆಲ್ಲ ಗಡಿಗೆ ಮಡಿಕೆಗಳೆಲ್ಲ ಹೋಗಿ ಇವತ್ತು ಜರ್ಮನ್ ಸ್ಟೀಲ್ ಬಂದೈತದ, ಹಾ ಪ್ಲಾಸ್ಟಿಕ್ ಯುಗ ಬಂದೈತದ. ಹಾ ಮೊದಲೆಲ್ಲ ಕರ್ಬನ್ಗಳಿದ್ದು, ಗಡಿಗೆ ಕರ್ಬನ್ಗಳಿತ್ತು. ಆ ಕರ್ಬನ್ಗಳೆಲ್ಲ ಇವತ್ತು ಮಾಯ ಆಗ್ಯಾವ. ಆ ಜಗಲಿ ಮೇಲೆ ಒಂದು ಐದು ಹಿತ್ತಾಳಿ ಬಿಂದಿಗೆ ಇಡ್ತಾ ಇದ್ದೀವಿ ನಾವೇ, ಸಾಕಿಷ್ಟೇ ಇದೇ ಕಾರ್ಬನ್ ಅಂತ ತಿಳ್ಕೊಂಡು ತಿಳ್ಕೊಂಡು. ಹಂಗೆ ಎಲ್ಲ ಪ್ರಕಾರದ ಆ ಪ್ರತಿಭೆ ಅಲ್ಲಿ ನಾವು ಗುರುತಿಸ್ತೀವಿ. ಒಂದು ತರಹದ ಗಡಿಗೆ ಇರಲಿಲ್ಲ, ಸಣ್ಣ ಇದ್ದು, ಪಣತೆಗಳಿದ್ದು, ಮ್ಯಾಗ ಮುಚ್ಚತಕ್ಕಂಥ ಮುಚ್ಚೋಳಗಳಿದ್ದು, ಮಗಿ ಇದ್ದು, ಎಲ್ಲ ಪ್ರಕಾರದ ಮಡಿಕೆಗಳನ್ನ ನೋಡ್ರಿ ಅವರು ಸಾಂಕೇತಿಕವಾಗಿ ಅದನ್ನೇ ಇಟ್ಟು ಪೂಜೆ ಮಾಡಿದ್ದಾರೆ. ಇವತ್ತು ಮಗಿ, ಮುಚ್ಚೋಳು, ಬಿಂದಿಗೆ ಇಟ್ಟೇ ಆ ಪೂಜೆ ಮಾಡಿದ್ದಾರೆ. ಇದು ಅವರ ಕುಂಬಾರಿಕೆಯ ಆ ಅಲ್ಲಿ ಕಲೆಗಾರಿಕೆ. ಅದ್ರ ಜೊತೆಗೆ ಅವನ ನರ್ತನನು ಸಹಿತ ಒಂದು ರೀತಿಯ ಆ ನರ್ತನದಲ್ಲಿನೂ ಬಹಳ ಒಂದು ಪ್ರತಿಭಾ ಸಂಪನ್ನತೆ ಇದೆ. ಭಗವಂತನೇ ಸ್ವತಃ ಬಂದು ಅವನ ಜೊತೆ ಕುಣಿಬೇಕಾಗಿತ್ತಂದ್ರೆ ಆ ನರ್ತನ ಎಷ್ಟು ಬರಿ ಇತ್ತು ಅಂತ ಹೇಳೋದು ನಾವೆಲ್ಲ ಕಲ್ಪನೆ ಮಾಡ್ಕೊಳ್ತೀವಿ. ಹೀಗಾಗಿ ಮತ್ತು ಕಾಯಕ ಪ್ರೇಮ ಇದ್ದಾಗಲೇ ಅದೆಲ್ಲ ಸಾಧ್ಯ ಆಗ್ತದೆ. ಕಾಯಕದ ಜೊತೆ ಜೊತೆಗೆ ಅವ್ರು ಕೈಲಾಸವನ್ನು ಕಟ್ಟಿರ್ತಕ್ಕಂಥದ್ದು. ನಾವೆಲ್ಲರೂ ಮೊದಲು ನಾವು ನಮ್ಮನ್ನು ಪ್ರೀತಿಸ್ಕೊಳ್ಳೋದ್ಕಿಂತ ನಮ್ಮ ವೃತ್ತಿಯನ್ನು ಪ್ರೀತಿಸ್ಬೇಕು, ನಮ್ಮ ಕಾಯಕವನ್ನು ಪ್ರೀತಿಸ್ಬೇಕು, ನಮ್ಮ ಕೆಲಸಗಳನ್ನು ಪ್ರೀತಿಸ್ಬೇಕು. ಆಗ ಮಾತ್ರ ಕೆಲಸದಲ್ಲಿ ಏನೋ ಒಂದು ನಮ್ಗೆ ಅದರಲ್ಲಿಂದ ಒಂದು ಪ್ರತಿಫಲ ಸಿಗ್ಲಿಕ್ಕೆ ಸಾಧ್ಯ. ಇದು ಏನಪ್ಪ ನಮ್ಮ ಕೆಲಸ ಅಂತೇಳಿ ನಾವು ಬೇಜಾರು ಮಾಡ್ಕೊಂಡಿದ್ರೆ ಕಾಯಕದಿಂದ ಒಳ್ಳೆ ಪ್ರತಿಫಲ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಅಂಥ ಸತ್ಯ ಶುದ್ಧ ಕಾಯಕವನ್ನು ಮಾಡಿ ಸನ್ಮಾರ್ಗದ ಒಂದು ದಿಶೆಯನ್ನು ನಮಗೆಲ್ಲ ತೋರಿಸ್ಕೊಟ್ಟಿರ್ತಕ್ಕಂಥವ್ರು, ಆ ಭಕ್ತಿಯ ಮಾರ್ಗದಿಂದ ಮುಕ್ತಿಯನ್ನು ಪಡ್ಕೊಂಡಿರ್ತಕ್ಕಂತಹ ನಮ್ಮ ಶರಣರು ಇವತ್ತು ಬಹಳ ಪ್ರಸ್ತುತ ಅಂತೇಳಿ ನಮಗೆಲ್ಲ ಅನಿಸ್ತಾರ. ಬಹಳ ಜನರದ ಎಲ್ಲ ಒಂದು ಬೇಡಿಕೆ ಇತ್ತು, ಕುಂಬಾರ ಗುಂಡಯ್ಯನವ್ರು ಇಲ್ಲೇ ಜನಿಸಿರ್ತಕ್ಕಂಥದ್ದು. ಹೀಗಾಗಿ ಇದಕ್ಕೊಂದು ಒಳ್ಳೆ ಭಾಲ್ಕಿಯನ್ನ ಎಲ್ಲರೂ ಪ್ರವಾಸಿಗರ ಒಂದು ತಾಣವನ್ನಾಗಿ ಮಾಡಬೇಕು ಅಂತಕ್ಕಂತಹ ಒಂದು ಬೇಡಿಕೆ ಇತ್ತು, ಒಂದು ಕೋರಿಕೆ ಇತ್ತು. ಯಾಕಂದ್ರೆ ಎಲ್ಲ ನಮ್ಮಲ್ಲಿ ಎಲ್ಲ ಮಹಾನ್ ಪವಾಡ ಪುರುಷರು ಆಗಿ ಹೋಗಿದ್ದಾರೆ. ಇಲ್ಲಿ ಕೆಳಕಾಪುರದಲ್ಲಿ ಸಿದ್ಧಾರೂಢರ ಬಹಳ ದೊಡ್ಡ ಮಠವನ್ನು ಮಾಡಿದ್ದಾರೆ. ಇಲ್ಲಿ ಆ, ನಮ್ಮ ನವದಗಿ ರೇವಪ್ಪತ್ತೇನವ್ರು ಮಾಡಿದಾರ, ಬಕ್ಕಂ ಪ್ರಭುಗಳದ, ಇಲ್ಲಿ ತಡಕನಡಿದದ, ಆಮೇಲೆ ಇಲ್ಲಿ ಭಾಳ ಎಲ್ಲ ಕಡೆ ಪವಾಡ ಪುರುಷರ್ದದ. ಇಲ್ಲೇ ಹುಟ್ಟಿರ್ತಕ್ಕಂಥ ಒಬ್ಬ ಮಹಾನ್ ಶರಣರ ಒಂದು ಸ್ಮಾರಕ ಯಾಕೆ ಮಾಡಬಾರ್ದು ಅಂತೇಳಿ ಚಿಂತನೆ ಮಾಡಿದಾಗ ಎಲ್ಲ ನಮ್ಮಲ್ಲಿ ಮಹಾನ್ ದಾನಿಗಳು ಅದಾರ, ಶಾಸಕರು, ಮಂತ್ರಿಗಳು, ಸಂಸದರು ಇರಲಿ, ಇವರು ಸಹಿತ ನಾವು ಕೈ ಜೋಡಿಸಿ ಎಲ್ಲರೂ ನಾವು ದಾನ ಕೊಡ್ತೀವಿ ಅಂತೇಳಿ ಮುಂದೆ ಬಂದು ಈಗಾಗಲೇ ಒಂದು ಐವತ್ತು ಐವತ್ಮೂರು ಸಾವಿರ ನಾನು ಲೆಕ್ಕ ಹಾಕ್ದೆ, ಒಂದು ಐವತ್ಮೂರು ಅರವತ್ತು ಸಾವಿರ ಆಯ್ತು. ಇಲ್ಲೇ ಎಲ್ಲರೂ ಹಿಂಗೆ ಹನಿ ಹನಿ ಕೂಡಿದ್ರ ಅದು ಸೇರ್ಕೊಂಡು ಒಂದು ದೊಡ್ಡ ಸ್ಮಾರಕನೂ ಆಗ್ಬೋದು. ಅದಕ್ಕೆ ಸ್ವಲ್ಪ ನಮ್ಮ ಪೂಜ್ಯರ ಒಂದು ಏನಂತಾರ ಪ್ರೋತ್ಸಾಹ, ಪ್ರೇರಣೆ, ಸಹಕಾರನೂ ಒಂದು ಸ್ವಲ್ಪ ಒಂಚೂರು ಇತ್ತಂದ್ರೆ ಆ ಜನಾಂಗದವರಿಗೂ ಒಂದು ಸ್ವಲ್ಪ ನ್ಯಾಯ ಒದಗಿಸ್ಕೊಟ್ಟಂಗೆ ಆಗ್ತದ ಅಂತಕ್ಕಂಥ. ಯಾಕಂದ್ರೆ ಅವ್ರು ಭಾಳ ಕಳಕಳಿಯಿಂದ ಕೇಳಿದ್ರು. ಇಲ್ಲಿ ಅವರಿಗೆ ಒಂದು ಸ್ವಲ್ಪ ನಾವು ಒಂದು ಗೌರವ ಕೊಟ್ಟಂಗೆ ಆಗ್ತದ. ಮತ್ತು ಕುಂಬಾರ ಗುಂಡಯ್ಯ ಇಲ್ಲೇ ಇದೇ ಶಿವಲಿಂಗದ ಎದುರೇ ಕುಣಿದಿದ್ದ, ಇಲ್ಲೇ ಎದುರು ಏನು ಈ ಗಣಪತಿ ಮೂರ್ತಿ ಅದಲ್ಲ ಅಲ್ಲೇ ಅವ್ರದ್ದು ಮೂರ್ತಿ ಇತ್ತು ಅನ್ನೋದದ, ಅದು ಏನೇ ಇರಲಿ, ಆದರೂ ಸಹಿತ ಇಲ್ಲಿ ಎಲ್ಲಾದರೂ ಒಂದು ಜಾಗ ಕೊಟ್ಟು ಅವ್ರ ಸ್ಮಾರಕವನ್ನು ಮಾಡಲಿ ಅಂತಕ್ಕಂಥ ಏನು ಒಂದು ಸದುದ್ದೇಶ ಇಟ್ಕೊಂಡು ಈ ಸಮಾಜದವರೆಲ್ಲ ಸೇರಿಕೊಂಡು ತಮ್ಮ ಮುಂದೆ ಇಂಥ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಣ್ಣೆತ್ತಿನ ಅಮಾವಾಸ್ಯೆಯ ದಿವಸ ಆ ಕುಂಬಾರ ಗುಂಡಯ್ಯನ ಜಯಂತಿಯನ್ನು ಮಾಡ್ತಾ ಇದ್ದಾರಲ್ಲ, ನಾವು ಎಲ್ಲರೂ ಅವ್ರ ಜೊತೆ ಇರೋಣ, ಕೈ ಜೋಡಿಸೋಣ ಅಂತಕ್ಕಂಥ ಮಾತನ್ನು ನಾನು ಹೇಳ್ತೀನಿ. ಅದೇ ಮಾಡ್ದೆ, ಆ ಪೋರಿಗೂ ರಿಕ್ವೆಸ್ಟ್ ಮಾಡ್ದೆ, ಎಲ್ಲ ಶಾಸಕರು, ಸಂಸದರು, ಮಂತ್ರಿಗಳು ಎಲ್ಲರೂ ನಮ್ಮವ್ರೇ ಯಾರ, ಭಾಲ್ಕಿದವ್ರು ಯಾರ, ಅದು ನಮ್ಮ ಪುಣ್ಯ. ಅಂಥ ಮಹಾನ್ ದಾನಿಗಳು ಅದಾರ ಇಲ್ಲೆಲ್ಲ. ಹಿಂಗೆ ಕೈ ಮಾಡಿದ್ರೆ, ಹಿಂಗೆ ಕೈ ತೆಗೆದ್ರು ಅಂದ್ರೆ ಎಲ್ಲಾರು ಐವತ್ತು ಸಾವಿರ ಲಕ್ಷ ಕೊಡ್ತಕ್ಕಂಥವ್ರೆ ನಮ್ಮ ಕಣ್ಮುಂದೆ ಇಲ್ಲೇ ಎಲ್ಲರೂ ಕೂತಿದ್ದಾರೆ. ಅದಕ್ಕೆ ಅವ್ರಿವ್ರ ಹೆಸರು ಅಂತೇಳಿ ಹೇಳಾರ್ದೇನೆ ಎಲ್ಲರೂ ಸೇರ್ಕೊಂಡು ಇದೊಂದು ದೊಡ್ಡ ಸ್ಮಾರಕ ಮಾಡಿ ಅವರಿಗೆ ಈ ನಿಟ್ಟಿನಲ್ಲಿ ನಾವು ಗೌರವ ಕೊಡೋಣ. ಯಾಕಂದ್ರೆ ಭಾಲ್ಕಿ ಅಂದಮೇಲೆ ಕುಂಬಾರ ಗುಂಡಯ್ಯ ಅಂತಕ್ಕಂಥ ಹೆಸರು ಹಾಗೆ ಖಾಯಮ್ಮಾಗಿ ಉಳಿಲಿ ಅಂತಕ್ಕಂಥ ಮಾತನ್ನು ಸಹ ನಾನು ಹೇಳ್ತಾ, ನನಗೆ ಆ ವೇದಿಕೆಗೆ ಕರೆಸಿ ನನ್ನ ನಾಲ್ಕು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಈ ಎಲ್ಲ ಸಮಾಜದವರಿಗೂ, ವೇದಿಕೆಯವರಿಗೂ, ನಮ್ಮ ಹಿರಿಯ ಸಾಹಿತಿಗಳಾಗಿರ್ತಕ್ಕಂಥ ಆತ್ಮೀಯರಾದ ರಾಮಣ್ಣ ಸರ್ ಅವರಿಗೂ, ಕೇಳಿಗೆ ಭಾಳ ಪ್ರೀತಿಯಿಂದ ಬಂದಿದ್ದಾರೆ ನಮ್ಮ ವಿದ್ಯಾಗುರುಗಳಾಗಿರ್ತಕ್ಕಂಥ ಬಿರಾದರ್ ಸರ್ ಅವರಿಗೂ, ನಾವೇನು ಭಾಳ ದೊಡ್ಡ ಅನುಭವಿಗಳಲ್ಲ ಅವರಿಗೂ, ನಮ್ಮ ಸಹ ಅಧ್ಯಾಪಕರಾಗಿರ್ತಕ್ಕಂಥ ನಮ್ಮ ಇಲ್ವೇ ಸರ್ ಅವರು ಬಂದಿದ್ದಾರೆ. ಹೆಸರು ಕಂಪ್ಲೇಂಟ್ನಾಗ ನೋಡಿದ್ರು ಅಂದ್ರೆ ಬರ್ತಾರೆ ಅವರಿಗೂ, ನಮ್ಮ ಚೋಳ ಅಣ್ಣವರಿಗೂ, ನಮ್ಮ ಶಾಲಿವಾನ್ ವಾಸಂಗಿ ಅವ್ರು ಬಂದಿದ್ದಾರೆ, ಕುಂಬಾರ್ ಸರ್ ಬಂದಿದ್ದಾರೆ, ಹೋದ್ರು ಏನೋ ಅವ್ರು ಬಂದಿದ್ದಾರೆ. ಎಲ್ಲರೂ ಆತ್ಮೀಯರು ನನ್ನ ಎಲ್ಲರೂ ನನ್ನ ಒಂದು ತೊದಲು ನುಡಿಗಳನ್ನು ಕೇಳಿಕ್ಕೆ ಬಂದಿದ್ದಾರಲ್ಲ, ಅವರಿಗೂ ನಾನು ಮತ್ತೊಮ್ಮೆ ಮಗದೊಮ್ಮೆ ವಂದಿಸಿ ನನ್ನ ಮಾತಿಗೆ ನಾನು ವಿರಾಮ ಹೇಳ್ತೀನಿ ಅಂತ.